Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಬೇಕರಿ ಖಾರ ಅಥವಾ ಬೇಕರಿ ಸೇವೆಯನ್ನು ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಕ್ವಿಕ್ಕಾಗಿ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ನಮಗೆ ಈ ಬೇಕರಿ ಖಾರ ರೆಡಿಯಾಗಿ ಹೋಗುತ್ತೆ. ಮನೆಯಲ್ಲೇ ಹೇಗೆ ಮಾಡೋದು ತುಂಬ ಈಸಿಯಾಗಿ ಅಂತೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ಬಜ್ಜಿಗೆ ಏನು ಬಳಸ್ತೀವಲ್ಲ ಅದೇ ಕಡಲೆ ಹಿಟ್ಟನ್ನು ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ಈ ರೀತಿ ನಾವು ಕಡಲೆ ಹಿಟ್ಟನ್ನು ತೊಗೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನಾನು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಂತರ ಇಲ್ಲಿ ಒಂದು ಸ್ಪೂನಷ್ಟು ಅಜ್ವಾನನ ನಾನು ತೊಗೊಂಡಿದ್ದೀನಿ. ಓಮಕ್ಕಿ ಅಂತೇಳಿ ಕೂಡ ನಾವು ಕರಿತೀವಿ ಇದನ್ನು. ಈ ರೀತಿ ನಾವು ಕೈಲಿ ತಿಕ್ಕಿ ಸೇರಿಸ್ಕೊಬೇಕು, ತುಂಬ ರುಚಿ ಕೊಡುತ್ತೆ ಇದು. ಒಂದು ವೇಳೆ ನಿಮಗೆ ಇದು ಇಲ್ಲ ಅಂತ ಅಂದರೆ ಜೀರಿಗೆನೇ ನೀವು ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಜೀರಿಗೆನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಕೂಡ ಸೇರಿಸ್ಕೊಬೋದು. ನಂತರ ಒಂದು ಮೂರು ಸ್ಪೂನು ಎಣ್ಣೆನ ನಾನು ಸೇರಿಸ್ಕೊತಾ ಇದ್ದೀನಿ. ಕುಕ್ಕಿಂಗ್ಗೆ ನಾವೇನು ಬಳಸ್ತೀವಲ್ಲ ಅದೇ ಎಣ್ಣೆನ ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ನ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವಿಲ್ಲಿ ಕಲಿಸ್ಕೊಬೇಕಾಗತ್ತೆ. ಒಂದೇ ಸಲ ಜಾಸ್ತಿ ಹಾಕ್ಕೊಬಾರ್ದು. ಯಾಕೆ ಅಂದರೆ ನಾವು ಏನು ಖಾರನ ಮಾಡಬೇಕಂತ ಅಂದರೆ ಚಪಾತಿ ಹಿಟ್ಟಿನ ಹದಗಿಂತ ಸ್ವಲ್ಪ ತೆಳುವು ನಾವು ಈ ರೀತಿ ಕಲಿಸ್ಕೊಬೇಕಾಗತ್ತೆ. ನೋಡಿ, ಚೆನ್ನಾಗಿ ನಾನು ಕಲಸಿ ಇದನ್ನು ಸಾಫ್ಟಾಗಿ ನಾನು ಕಲಸಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಚಕ್ಲಿ ಮೇಕರ್ ನಾವೇನು ತೊಗೋತೀವಲ್ವ, ಚಕ್ಲಿ ಒರಳು ಅಂತ ಕೂಡ ಕರಿತೀವಿ. ತೊಗೋಬೇಕಾದ್ರೆ ಈ ಥರದ್ದು ಒಂದು ಪ್ಲೇಟನ್ನು ಕೊಟ್ಟಿರ್ತಾರೆ, ಈ ಥರ ಹೋಲಿರೋ ಅಂಥ ಪ್ಲೇಟನ್ನು. ಅದನ್ನು ನಾವು ಇಲ್ಲಿ ಬಳಸ್ಕೊಂಡು ಖಾರನ ಮಾಡೋ ಅಂಥದ್ದು. ನಂತರ ಚಕ್ಲಿ ಒರಳಿಗೆ ನಾನು ಒಳಗಡೆಗೆ ಎಣ್ಣೆನ ನೀಟಾಗಿ ಸವರಿ ಎತ್ತಿಟ್ಕೊಂಡಿದ್ದೀನಿ. ಅದರೊಳಗಡೆಗೆ ನಾವು ಕಲಸಿಟ್ಟಿರೋಂಥ ಹಿಟ್ಟನ್ನು ಸೇರಿಸ್ಕೊಂಡು ಅದರ ಕ್ಯಾಪನ್ನ ನಾವು ಕಂಪ್ಲೀಟ್ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ಎಣ್ಣೆನ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೆ. ನೀವು ನೋಡ್ತಿರ್ಬೋದು ಏನು ಎಣ್ಣೆ ಇಷ್ಟೊಂದು ಗಾಢವಾಗಿದೆ ಅಂತ ಅಂದ್ಕೊಬೇಡಿ, ಯಾವ ಎಣ್ಣೆನಪ್ಪ ಅಂತ. ಇದು ಕಡಲೆಕಾಯಿ ಎಣ್ಣೆ, ಗಾಣದಲ್ಲಿ ನಾವೇನು ಬಿಡಿಸಿ ತೊಗೋತೀವಲ್ಲ ಅದೇ ಕಡಲೆಕಾಯಿ ಎಣ್ಣೆ ಇದು. ನಾವೇನು ಚಕ್ಲಿ ಒರಳಿಗೆ ಹಾಕಿಟ್ಟಿದ್ವಲ್ಲ ಈ ರೀತಿ ಒತ್ಕೊಂಡ್ರೆ ಆಯಿತು. ಎಣ್ಣೆ ಒಳಗಡೆನೆ ಡೈರೆಕ್ಟಾಗಿ ನಾನು ಈ ರೀತಿ ಒತ್ಕೊತಾ ಇದ್ದೀನಿ. ಎಣ್ಣೆಗೆ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಈ ರೀತಿ ನಾವು ಒತ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಒತ್ಕೊಂಡ್ರೆ ಆಯಿತು. ಒಂದು ಟೂ ಮಿನಿಟ್ಸು ನಾವು ಈ ಟು ಟು ತ್ರೀ ಮಿನಿಟ್ಸ್ ಈ ರೀತಿ ಬಿಟ್ಟು ನಂತರ ಅದನ್ನು ಇನ್ನೊಂದು ಬದಿಗೆ ತಿರುಗಿಸಿ ಬೇಯಿಸ್ಕೊಂಡ್ರೆ ಆಯಿತು. ಲೋ ಫ್ಲೇಮಲ್ಲೇ ಇಟ್ಟು ನೀವು ಬೇಯಿಸ್ಕೊಬೇಕು. ತುಂಬ ಬೇಗ ಆಗೋಗುತ್ತೆ ನಮಗೆ ಇದು. ನಾವು ಏನು ಬಜ್ಜಿ ಇದನ್ನೆಲ್ಲ ಮಾಡ್ತೀವಲ್ಲ ಅದಕ್ಕಿಂತನೂ ತುಂಬ ಕ್ವಿಕ್ಕಾಗಿ ನಮ್ಗೆ ಆಗೋಗುತ್ತೆ. ನಾವು ಬಜ್ಜಿ ಮಾಡಬೇಕಾದ್ರೂ ಇಷ್ಟನ್ನು ಹಾಕೇ ಹಾಕ್ತೀವಿ, ಅಷ್ಟಕ್ಕೆ ಬಜ್ಜಿ ಆಗೋಗಲ್ಲ. ಅದಕ್ಕೆ ನಾವು ಎಕ್ಸ್ಟ್ರಾ ಮತ್ತೆ ಸೇರಿಸ್ಬೇಕಾಗತ್ತೆ. ಆನಿಯನ್ ಬಜ್ಜಿ ಆದರೆ ಆನಿಯನ್ ಆ ಥರದ್ದೆಲ್ಲ. ಬಟ್ ಇದು ಹಾಗಲ್ಲ, ಹಿಟ್ಟಿಗೆ ನಾವು ಜಸ್ಟ್ ಖಾರದ ಪುಡಿ, ಉಪ್ಪು, ಸೋಡಾ, ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಆಗೋಗುತ್ತೆ. ನಾನು ಉಳಿದಿರೋ ಅಂತಹ ಹಿಟ್ಟನ್ನು ಕೂಡ ಎಲ್ಲವುದನ್ನು ಸೇರಿಸಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಕೂಡ ಈ ರೀತಿ ಫ್ರೈ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ನಾವು ಹಾಕೋದ್ರಿಂದ ರುಚಿ ಎನ್ಹಾನ್ಸ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಕರ್ಬೇವಿನ ಸೊಪ್ಪು ಒಳ್ಳೆಯದೇ. ಈ ರೀತಿ ಸೇರಿಸ್ಕೊಂಡಾದ ನಂತರ ಕಡಲೆ ಬೀಜನೂ ಕೂಡ ನಾವು ಇದೇ ರೀತಿ ಫ್ರೈ ಮಾಡಿ ಸೇರಿಸ್ಕೊಬೇಕಾಗತ್ತೆ. ಹಾಗಾಗಿ ಅದೇ ಇದರಲ್ಲಿ ನಾನು ಕಡಲೆ ಬೀಜನೂ ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಕ್ಕೊಂಡಿಲ್ಲ ಅಂದರೆ ನಮ್ಗೆ ಅಷ್ಟೊಂದೇನು ಟೇಸ್ಟು ಸಿಗಲ್ಲ. ಹಾಗಾಗಿ ಕಡಲೆ ಬೀಜನ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಇನ್ನೂ ಫ್ರೈ ಆಗೋದಿದೆ ಅನ್ನುವಾಗಲೇ ನಾವು ಹಾಕ್ಕೊಂಬಿಟ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ, ಹಸಿ ಹಸಿ ಅನಿಸುತ್ತೆ. ಹಾಗಾಗಿ ನೀಟಾಗಿ ಫ್ರೈ ಮಾಡಿ ಈ ರೀತಿ ಸೇರಿಸ್ಕೊಂಡ್ರೆ ಆಯಿತು. ನಂತರ ನಾನಿಲ್ಲಿ ಬೆಳ್ಳುಳ್ಳಿನೂ ಕೂಡ ಫ್ರೈ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸಾರಿ, ವೀಡಿಯೋ ತೋರಿಸ್ಲಿಕ್ಕಾಗಿಲ್ಲ. ಈ ರೀತಿ ಎಲ್ಲದನ್ನು ಫ್ರೈ ಮಾಡಿ ಸೇರಿಸ್ಕೊಂಡು ನಾವೇನು ಖಾರ ಮಾಡಿದ್ನಲ್ಲ ಅದನ್ನು ಸ್ವಲ್ಪ ನನ್ನ ಕೈಲಿ ಈ ರೀತಿ ಮುರಿದು ಸೇರಿಸ್ಕೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡಿ ಮಕ್ಳಿಗೆ ಕೊಟ್ಟರೆ ತಿನ್ನಲಿಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ನಾವು ಬಿಸಿ ಇರುವಾಗಲೇ ಕೊಟ್ಟರೆ ಅಷ್ಟು ಟೇಸ್ಟ್ ಸಿಗಲ್ಲ. ಕಂಪ್ಲೀಟ್ ಥಂಡಿ ಆಗಬೇಕು, ಆವಾಗಲೇ ನಮಗೆ ಟೇಸ್ಟ್ ಸಿಗೋ ಅಂಥದ್ದು. ಬಿಸಿ ಇರುವಾಗ ಕೊಟ್ಟರೆ ಒಂಥರ ನಮಗೆ ಅದು ಹಿಟ್ಟಿನ ಥರ ಫೀಲ್ ಆಗುತ್ತೆ. ಅದು ಕಂಪ್ಲೀಟ್ ಥಂಡಿ ಆದಮೇಲೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಟೇಸ್ಟ್ ಬೇಕು, ಇಷ್ಟೇ ಸಾಕಾಗಲ್ಲ ಅಂದರೆ ಉಪ್ಪು ಮತ್ತು ಖಾರದ ಪುಡಿನ ನೀವು ಮೇಲ್ಗಡೆಯಿಂದ ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು ಕೂಡ ಚೆನ್ನಾಗಾಗುತ್ತೆ. ಬಟ್ ಮಕ್ಳಿಗೆ ಇಲ್ಲಿ ಕೊಡೋದ್ರಿಂದ ಉಪ್ಪು ಖಾರ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಡ ಅಂಥೇಳಿ ನಾನು ಕೊಟ್ಟಿಲ್ಲ. ಹಾಗೂ ಕೂಡ ನಾವು ನಾವು ಹಾಗೆ ತಿಂದರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.